ಕೆಲವು ದಿನಗಳಿಂದ ಕುತ್ಪಾಡಿ ಪಡುಕೆರೆಯಲ್ಲಿ ಹೊಸತಾಗಿ ಕಡಲ್ಕೊರತೆ ಆಗ್ತಾ ಇದೆ. ಇಷ್ಟವರೆಗೆ ಉದ್ಯಾವರ ಕನಕೋಡ ಅಂತ ಯಾವಾಗಲೂ ಕಡಲ್ಕೊರತೆ ಆಗ್ತಾಯಿದೆ ಇತ್ತು. ಈಗ ಅದು ಇಲ್ಲಿಗೆ ಶಿಫ್ಟ್ ಆಗಿದೆ. ಈ ವರ್ಷ ಇಲ್ಲಿಗೆ ಶಿಫ್ಟ್ ಆಗಿದೆ. ನಮ್ಮ ರಸ್ತೆ ಏನಿದೆ ಅದರ ಅಡಿಯಲ್ಲಿ ಹೊಯ್ಗೆ ಜಾರಿ ಹೋಗಿ ರಸ್ತೆ ಅಡಿ ಕೂಡ ಟೊಳ್ಳಾಗುವಂಥ ಒಂದು ಪರಿಸ್ಥಿತಿ ಬಂದಿದೆ. ಮತ್ತು ನನಗೆ ಇಲ್ಲಿಯ ಮನೆಯವರು ಫೋನ್ ಮಾಡಿ ಹೇಳಿದರು. ನನಗೆ ಫೋನ್ ಮಾಡಿದ ತಕ್ಷಣ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ತಕ್ಷಣದಿಂದ ಕಲ್ಲು ಹಾಕುವಂಥ ಕೆಲಸಕ್ಕೆ ಸೂಚನೆ ಕೊಟ್ಟಿದ್ದೆ. ಸುಮಾರು 120 ಮೀಟರ್ ಉದ್ದದಲ್ಲಿ ಇಷ್ಟರವರೆಗೆ 150 ಲೋಡ್ ಕಲ್ಲನ್ನು ರಾತ್ರಿ ಹಗಲು ನಮ್ಮ ಇಂಜಿನಿಯರ್ಸು ರಾತ್ರಿ ಹೊತ್ತು ಕೂಡ ಇಲ್ಲಿ ಇದ್ದು ಇವತ್ತು ಇದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ, ಯಾಕಂದರೆ ಈ ರಸ್ತೆಯನ್ನು ನಾವು ಪ್ರೊಟೆಕ್ಟ್ ಮಾಡದೆ ಹೋದರೆ ಒಂದು ವೇಳೆ ಸಮುದ್ರ ಮತ್ತು ನದಿ ಒಂದಾಗಿ ಬಿಟ್ಟರೆ ಇಲ್ಲಿ ಭಾಳ ದೊಡ್ಡ ಅವಘಡ ಸಂಭವ ಆಗುವಂಥದ್ದು. We should never allow the river and the sea to join. So ಆ ದೃಷ್ಟಿಯಿಂದ ರಾತೋರಾತ್ರಿ ಹಗಲು ರಾತ್ರಿ ಎನ್ನದೇ ಸುಮಾರು 145 ಲೋಡ್ಗಳನ್ನು ಟೆಂಪರರಿ ಬೇಸಿಸ್ನಲ್ಲಿ ಕಲ್ಲು ಹಾಕುವಂಥ ಒಂದು ವ್ಯವಸ್ಥೆ ಕೂಡ ನಮ್ಮ ಜಿಲ್ಲಾಡಳಿತ ಮಾಡಿದೆ. ಮತ್ತು ಇನ್ನೂ ಕಡಿಮೆ ಆಗುತ್ತೆ ಅಂತ ಕಾಣ್ತದೆ ನನ್ನ ಕಲ್ಲು, ಯಾಕಂದರೆ ಇನ್ನೂ ನಾವು ಪ್ರೊಟೆಕ್ಟ್ ಮಾಡಬೇಕಾಗಿದೆ, ಸ್ವಲ್ಪ ವೆಸ್ಟ್ವರ್ಡ್ ಹೋಗಬೇಕಾಗ್ತದೆ. ಸೊ ಇದಕ್ಕೆ ಇನ್ನೂ ಕೂಡ ಕಲ್ಲು ಎಷ್ಟು ಬೇಕೋ ಅಷ್ಟು ಕಲ್ಲನ್ನು ಹಾಕಲಿಕ್ಕೆ ನಾನು ಈಗಾಗಲೇ ನಮ್ಮ ಇಲಾಖಾ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಮತ್ತು revenue secretary in charge of disaster Mister Khatri, Rajkumar Khatri ಇದ್ದಾರೆ. ನಾನು ಫಿಶರಿ ಸೆಕ್ರೆಟರಿ ಕೂಡ ಅವರೇ, ರೆವೆನ್ಯೂ ಸೆಕ್ರೆಟರಿ ಕೂಡ ಅವರೇ. ನಾನು ತಕ್ಷಣ ಅವರಿಗೆ ಮಾತಾಡಿ ದುಡ್ಡಿನ ಒಂದು ಸಮಸ್ಯೆ ಇಲ್ಲಿ ಆಗದಾಗೆ ನೋಡ್ಕೊಳ್ತೀವಿ. ಮತ್ತು ಈ ಕಾಂಕ್ರೀಟ್ ರಸ್ತೆ ಕೂಡ ಏನಾಗಿದೆ, ಇದು ಡ್ಯಾಮೇಜ್ ಆಗಿದೆ, ಇದರ ಸ್ಟ್ರೆಂತನ್ನು ಕೂಡ ನಾವು ಎಸರ್ಟನ್ ಮಾಡಿ ಮುಂದಿನ ದಿವಸಗಳಲ್ಲಿ ಇದನ್ನು ರಿಪೇರ್ ಮಾಡ್ತಕ್ಕಂಥ ಅಥವಾ ಸ್ಟ್ರೆಂಥನ್ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡಬೇಕಾಗಿದೆ. ಮತ್ತು ನೀರು ಈ ಬಾರಿ ಕಾಂಕ್ರೀಟ್ ರಸ್ತೆಯನ್ನು ಮೀರಿ ಅಲ್ಲಿ ನಾದು ಸುವರ್ಣ ಎಂಬುವರ ಮನೆಗೂ ಕೂಡ ಅಪ್ಪಳಿಸಿ ಪಾಪ ಆ ಮನೆ ಕೂಡ ಈಗ ಸಂಪೂರ್ಣ ದುರ್ಬಲವಾಗಿದೆ, ಯಾವ ಹೊತ್ತಿನಲ್ಲೂ ಕೂಡ ಬೀಳ್ಬೋದು. ಹಾಗಾಗಿ ನಾನು ತಹಶೀಲ್ದಾರಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ಆ ಮನೆ ಅವರು ಈಗ ಮನೆಯ ಒಂದು ರೂಪದಲ್ಲಿದ್ದರೂ ಕೂಡ it has lost its strength, ಅದರ ಶಕ್ತಿ ಎಲ್ಲ ಹೋಗಿದೆ. ಹಾಗಾಗಿ ಟೋಟಲ್ ಡ್ಯಾಮೇಜ್ ಅಂತ ಮಾಡಿ ಅವರಿಗೆ ಪರಿಹಾರ ಕೊಡಿಸಿ ಬಸ ವಸತಿ ಯೋಜನೆಯಲ್ಲಿ ಅವರಿಗೆ ಮನೆ ಕೂಡ ಸ್ಯಾಂಕ್ಷನ್ ಮಾಡಿ ಅವರಿಗೆ ಹೊಸ ಮನೆ ಕಟ್ಟಿಸುವಂಥ ಒಂದು ವ್ಯವಸ್ಥೆ ಕೂಡ ನಾವು ಮಾಡಬೇಕಾಗಿದೆ. ಅದನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳಿ ಇವತ್ತು ಜನರು ತಕ್ಷಣ ಫೋನ್ ಮಾಡಿದ ತಕ್ಷಣದಿಂದ ನಮ್ಮ ಜಿಲ್ಲಾಡಳಿತ ಇಲ್ಲಿಯ ರಸ್ತೆಯನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ತಾತ್ಕಾಲಿಕ ನೆಲೆಯಲ್ಲಿ ಇವತ್ತು ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಪರ್ಮನೆಂಟ್ ಬೇಸಿಸ್ನಲ್ಲಿ ADB ಯೋಜನೆಯಲ್ಲಿ ಸುಮಾರು 90 ಕೋಟಿ ರೂಪಾಯಿಯ ಒಂದು ಪ್ಲಾನ್ ಇದು ಟೆಂಡರ್ ಆಗಿದೆ. ಅದರಲ್ಲಿ ಈ ಭಾಗ ಕೂಡ ಕವರ್ ಆಗ್ತದೆ. ಸುಮಾರು ಕನಕೋಡ ವಿಲೇಜಿಂದ ಕುತ್ಪಾಡಿ ಗ್ರಾಮ ಸುಮಾರು 200 ಮೀಟರು ಕನೆಕ್ಟ್ ಆಗುತ್ತೆ. ಸೊ ಆ 200 ಮೀಟರಿಗೂ ಮತ್ತು ಕನಕೋಡ ಉದ್ಯಾವರ ಗ್ರಾಮಕ್ಕೂ ಕೂಡ ADB ಯೋಜನೆಯಲ್ಲಿ ಶ್ರೀಮಾನ್ ವಿನಯ್ ಕುಮಾರ್ ಸೊರಕೆ ಅವರ ವಿಶೇಷ ಪ್ರಯತ್ನದಿಂದಾಗಿ 90 ಕೋಟಿ ರೂಪಾಯಿಯ ಶಾಶ್ವತ ತಡೆಗೋಡೆ ನಿರ್ಮಾಣದ ಕಾಮಗಾರಿ ಕೂಡ ಟೆಂಡರ್ ಆಗಿದೆ. ಅದು ಆದಷ್ಟು ಶೀಘ್ರದಲ್ಲಿ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾರೆ.
Other than this.